ನಮಸ್ಕಾರಗಳು ಇಪ್ಪತ್ತೆರಡನೇ ಸತೀಶ್ ಶುಗೋರ್ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತಾರು ನಡೀತಿರುವಂಥ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಒಪ್ಪಿಸಿರುವಂಥ ಲೋಕಸಭಾ ಸದಸ್ಯತ್ರ ಪ್ರಿಯಾಂಕಾಕ ಜಾರಕಿಹೊಳರಾಗಿರ್ಬೋದು ಐ ಬಿ ಪಾಟೀಲ್ ಅವರು ಸಹೋದರ ಅಂಥ ಸರೋತ್ತಮ್ ಜಾರಕಿಹೊಳಾಗಿರ್ಬೋದು ಇಲ್ಲಿ ಸೇರಿದಂಥ ಇವತ್ತು ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ ಮಾಡುತ್ತಾ ಇವತ್ತು ವಿಶೇಷವಾಗಿ ಇಪ್ಪತ್ತೆರಡನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ ಸತತವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ಈ ವೇದಿಕೆ ಕುಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ತಂದೆ ಸತೀಶ್ ಅವರ ಶ್ರಮದಿಂದ ನಿರಂತರವಾಗಿ ಆ ಕಾರ್ಯ ನಡೀತಾ ಬಂದಿದೆ ಈ ವರ್ಷದ ಮೊದಲೇ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಪ್ರತಿಭೆಗಳನ್ನು ಭಾಗವಹಿಸಿದರು ಅದರಲ್ಲಿ ಅಂತಿಮವಾದಂಥ ಈ ವೇದಿಕೆ ಮೇಲೆ ಸುಮಾರು ಸಾವಿರದ ಎರಡುನೂರು ಸ್ಪರ್ಧಾರ್ಥಿಗಳು ಇವತ್ತು ಪ್ರದರ್ಶನವನ್ನು ಮಾಡಿದ್ದಾರೆ ಕಳೆದ ವರ್ಷ ಬಹುಶಃ ಸತೀಶ್ ಗೌರವಾಟ್ಸಂ ಕಾರ್ಯಕ್ರಮವನ್ನು ನಾವು ರಾಜ್ಯ ಮಟ್ಟಕ್ಕೆ ವಿಸ್ತಾರವನ್ನು ನಾವು ಮಾಡಿದ್ವಿ ಬಹುಶಃ ಹೋದ ವರ್ಷ ಬರೀ ಸಮೂಹ ನೃತ್ಯ ಮಟ್ ಮಾತ್ರ ರಾಜ್ಯ ಮಟ್ಟ ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿತ್ತು ಆದರೆ ಈ ವರ್ಷ ಇವತ್ತು ಮುಕ್ತ ಗಾಯನ ಆಗಿರ್ಬೋದು ಜಾನಪದ ಆಗಿರ್ಬೋದು ಹಾಗೂ ಸಮೂಹ ನೃತ್ಯ ಸ್ಪರ್ಧೆಯು ಕೂಡ ರಾಜ್ಯ ಮಟ್ಟಕ್ಕೆ ನಾವು ಏರ್ಪಡಿಸಲಾಗಿದೆ ಅದೇ ರೀತಿ ಸುಮಾರು ಒಂದು ಲಕ್ಷ ರೂಪಾಯಿಗಳ ಪ್ರಥಮ ಬಹುಮಾನ ಹಾಗೂ ಐವತ್ತು ಸಾವಿರ ದ್ವಿತೀಯ ಮತ್ತು ಇಪ್ಪತ್ತೈದು ಸಾವಿರ ತೃತೀಯ ಬಹುಮಾನವನ್ನು ವಿಶೇಷವಂತ ಬಹುಮಾನವನ್ನು ಈ ವರ್ಷ ನೀಡಲಾಗಿದೆ ಮತ್ತು ಮುಖ್ಯಮಂತ್ರಿ ಪದಕವನ್ನು ಪಡೆದಂಥ ತಾಲೂಕಿನ ಮೂರು ಜನ ಅಧಿಕಾರಿಗಳಿಗೆ ವಿಶೇಷವಾದಂಥ ಸೇವಾರತ್ನ ಪ್ರಶಸ್ತಿಯನ್ನು ಗೌರವ ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಆಗಿದೆ ರಾಷ್ಟ್ರ ಮಟ್ಟದ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದಂಥ ಈ ಭಾಗದ ಏಳು ಜನ ವಿದ್ಯಾರ್ಥಿಗಳಿಗೆ ಅವರಿಗೆ ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಸನ್ಮಾನ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೇವೆ ವಿಶೇಷವಾದಂಥ ಪ್ರಯತ್ನದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ಇಪ್ಪತ್ತೆರಡು ವರ್ಷಗಳಿಂದ ತಂದೆ ಸತೀಶ್ ಅವರ್ಕರ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುಂದಿನ ಬರುವಂಥ ವರ್ಷಗಳಲ್ಲಿ ಅನೇಕ ಪ್ರತಿಭೆ ಗುರುತುವಂಥ ಕಾರ್ಯ ಮುಂದಿನ ದಿವಾಳಿ ಸತೀಶ್ ಅವರ ವಾಟ್ಸ್ ವೇದಿಕೆ ಮಾಡ್ತದಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ ಮತ್ತು ಈಗಾಗಲೇ ಈ ವೇದಿಕೆ ಮಾತ್ರ ಭಾಗವಹಿಸಂಥ ಅನೇಕ ಪ್ರತಿಭೆಗಳು ಇವತ್ತು ರಾಜ್ಯ ಮಟ್ಟದಲ್ಲಾಗಿರ್ಬೋದು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅನೇಕ ವೇದಿಕೆ ಮೇಲೆ ಅವರು ಮಿಂಚ್ತಾ ಇದ್ದಾರೆ ಅದು ನಾವು ನೀವೆಲ್ಲ ಕೂಡ ನೋಡ್ತಾ ಇದ್ದೇವೆ ಅದಕ್ಕೆ ತಮ್ಮ ಎಲ್ಲರ ಸಹಕಾರ ಈ ಆ ಪ್ರತಿಭೆ ಇರಲಿ ನಮ್ಮೆಲ್ಲ ತಮ್ಮೆಲ್ಲ ಮಕ್ಕಳುಗಳನ್ನ ಆ ಪ್ರತಿಭೆ ಇರುವಂಥ ಪ್ರತಿಭೆಯನ್ನು ಅನ್ಸಕ್ಕೆಲ್ಲ ನಾವು ನೀವು ಎಲ್ಲರೂ ಸೇರಿಕೊಂಡು ಮಾಡೋಣ ತಂದೆ ಸತೀಶ್ ಅವರು ವಿಶೇಷವಾಗಿ ಯಾವತ್ತಿದ್ರು ಶಿಕ್ಷಣಗಾಗಿರ್ಬೋದು ಕ್ರೀಡೆಗಾಗಿರ್ಬೋದು ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಗುರುತಂಥ ಕಾರ್ಯ ಯಾವತ್ತಿದ್ರು ಅವರು ಮಾಡ್ಕೊತ ಬಂದಿದ್ದಾರೆ ಮುಂದೆ ಕೂಡ ಮಾಡ್ತಾರೆ ಬೇರೆ ಬೇರೆ ಆಸ್ತಿಗಳನ್ನು ಮಾಡೋಕ್ಕಿತ್ತ ನಮ್ಮ ಮಕ್ಕಳನ್ನು ನಾವು ಆಸ್ತಿಯಾಗಿ ಮಾಡಬೇಕಂತ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ತಂದೆ ಸತೀಶ್ ಅವ್ರಿಗೆ ಅವರು ಯಾವತ್ತಿದ್ರು ಆ ಮನೋಭಾವನ ಇಟ್ಕೊಂಡು ಬಂದಿದ್ದಾರೆ ಮುಂದೆ ಕೂಡ ಆ ಪ್ರಯತ್ನ ಮಾಡ್ತಾರೆ ವಿಶೇಷವಾಗಿ ಇವತ್ತು ಗೋಕಾಕ್ ನಗರ ಜನತೆಗೆ ಗೋಕಾಕ್ ನಗರ ಅಭಿವೃದ್ಧಿ ಆಗಬೇಕು ಅವ್ರನ್ನ ಇಲ್ಲಿ ಅರುವಂಥ ಪ್ರತಿಭೆಯನ್ನು ಗುರುಸಬೇಕು ಅಂತ ಯಾವತ್ತಿದ್ರು ಕಾಳಜಿಯನ್ನು ಹೊಂದಿದ್ದಾರೆ ಇವತ್ತು ಗೋಕಾಕ್ ನಗರಿಗೆ ವಿಶೇಷವಾಗಿ ಸತೀಶ್ ಶರ್ಕೋಳಿ ಫೌಂಡೇಶನ್ ವತಿಯಿಂದ ಹಲವಾರು ಕಾರ್ಯಕ್ರಮವನ್ನು ನಾವು ಸತೀಶ್ ಶರ್ಕೋಳಿ ಫೌಂಡೇಶನ್ ತಂಡ ನಿರಂತರವಾಗಿ ಮಾಡ್ತಾರೆ ಅದು ಕೋವಿಡ್ ಸಂದರ್ಭದಲ್ಲಿ ಹಿಡ್ಕೊಂಡು ಆಕ್ಸಿಜನ್ ಸಿಲಿಂಡರ್ ಮಾಸ್ಕ್ ಆಗಿರ್ಬೋದು ಇಂಥ ಅನೇಕ ಸೇವೆ ಆಗಿರ್ಬೋದು ಅದರ ಜೊತೆಗೆ ಪ್ರವಾಸ ಸಂದರ್ಭದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು ಮತ್ತು ವಿಶೇಷವಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಹಾಗೂ ಲೋಕೋಪಯೋಗ ಸಚಿವರಾದ ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಈ ಕ್ರೀಡಾಂಗಣಕ್ಕೆ ಕ್ರೀಡಾಪಟುಗಳಿಗೆ ಅನುಕೂಲ ಆಗಲಿ ಡೇ ನೈಟ್ ಮ್ಯಾಚ್ಗಳು ಈ ಕ್ರೀಡಾಂಗಣದಲ್ಲಿ ಆಗಲಿ ಅಂತ ಉದ್ದೇಶದಿಂದ ಇಟ್ಕೊಂಡು ಇವತ್ತು ಫ್ಲಡ್ ಲೈಟನ್ನು ಅಳವಡಿಕೆ ಮಾಡುವಂಥ ಪ್ರಯತ್ನ ಅವರ ಶ್ರಮದಿಂದ ಇವತ್ತು ಆಗಿದೆ ಅದೇ ರೀತಿ ಇನ್ನೂ ಲೋಕ ತಮ್ಮ ಲೋಕೋಪಯೋಗ ವತಿಯಿಂದ ಅನೇಕ ಇವತ್ತು ಎ ಪಿ ಎಮ್ ಸಿ ರಸ್ತೆ ಆಗಿರ್ಬೋದು ಇಂಥ ಹಲವಾರು ಪ್ರಯತ್ನ ಅವರು ಮಾಡಿದ್ದಾರೆ ವಿಶೇಷವಾಗಿ ಇವತ್ತು ಲೋಡ್ಸೋರ್ ಬ್ರಿಡ್ಜ್ ಆಗಿರ್ಬೋದು ಇವತ್ತು ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಪ್ರವಾಸಿರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿ ಅವರ ಇಲಾಖೆ ವತಿಯಿಂದ ಇವತ್ತು ಆ ಅವರ ಶ್ರಮದಿಂದ ಆ ಕೆಲಸ ಮಾಡುವಂಥ ಪ್ರಯತ್ನ ಅವರು ಈಗಾಗಲೇ ಮಾಡಿದ್ದಾರೆ ಇನ್ನೂ ಬೇರೆ ಬೇರೆ ಗೋಕಾಕ್ ಫಾಲ್ಸ್ ಆಗಿರ್ಬೋದು ಇಂಥ ಅನೇಕ ಸ್ಥಳಗಳಲ್ಲಿ ಪ್ರವಾಸಿ ಸ್ಥಳಗಳನ್ನು ಪರಿವರ್ತನೆ ಮಾಡಬೇಕು ಅಲ್ಲಿ ಹೆಚ್ಚಿನ ಪ್ರವಾಸಿಗರು ಬರಬೇಕಂತ ಉದ್ದೇಶ ಇಟ್ಕೊಂಡು ಇನ್ನೂ ಗೋಕಾಕ್ ಸುತ್ತಮುತ್ತಲಿನ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮುಂದಿನ ದಿನಗಳ ಅವರು ಕೈಗೊಳ್ಳುವಂಥ ಪ್ರಯತ್ನ ಮಾಡ್ತಾರೆ ತಮ್ಮ ಎಲ್ಲ ಆಶಯದೊಂದಿಗೆ ಮುಂದಿನ ದಿವಿ ಗೋಕಾಕ್ ಜನರ ಹೆಚ್ಚಿನ ಸೇವೆ ಅವರು ನಿರಂತರವಾಗಿ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಇವತ್ತಿನ ದಿನಗಳಲ್ಲಿ ಇವತ್ತಿನ ಯುಗದಲ್ಲಿ ಬರೀ ಮಾತೆ ಬಂಡವಾಳ ಅಂತ ಒಂದು ಯುಗದಲ್ಲಿ ಇವತ್ತು ತಮ್ಮ ಕೆಲಸದ ಮುಖಾಂತರ ತಮ್ಮ ಸಮಾಜ ಸೇವೆ ಮುಖಾಂತರ ಇವತ್ತು ಜನರ ಮನಸ್ಸನ್ನು ಗೆಲ್ಲಿಸುವಂಥ ಕೆಲಸ ಇವತ್ತು ತಂದೆ ಸತೀಶ್ ಜಾರಿಕೆ ಅವರು ಮಾಡ್ತಾ ಇದ್ದಾರೆ ಅದಕ್ಕೆ ಅಂಥ ಒಂದು ತಮ್ಮ ಸಹಕಾರ ಯಾವತ್ತಿದ್ರೂ ಇಲ್ಲಂಥ ಮಾತನ್ನು ಹೇಳುತ್ತಾ ತಮ್ಮ ಎಲ್ಲರ ಆಶೀರ್ವಾದ ಇರಲು ಇಂದು ಮುಂದಿನ ಬರುವಂಥ ದಿನಗಳಲ್ಲಿ ತಮ್ಮ ಹೆಚ್ಚಿನ ಸೇವೆ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಯಾವತ್ತಿದ್ರು ಸ್ಫೂರ್ತಿಯಾಗಿದೆ ಇವತ್ತು ಹಗಲು ರಾತ್ರಿ ಅನ್ನೋದೇ ಇವತ್ತು ತಂದೆ ಸತೀಶ್ ಅವರ್ಕರ್ ಒಬ್ಬರ ಮಂತ್ರಿಯಾಗಿ ಇವತ್ತು ಲೋಕಸಭಾ ಸದಸ್ಯರಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆಗಿರ್ಬೋದು ಸಮಾಜಕ್ಕೆ ತಮ್ಮ ಸಂಪೂರ್ಣವಾದಂಥ ಸಮಯ ಆಗಿರ್ಬೋದು ತಮ್ಮ ಕೊಡುಗೆಯನ್ನು ಇವತ್ತು ಕೊಡ್ತಾ ಇದ್ದಾರೆ ಅದು ಕಾಮಡ್ ತಮ್ಮ ಎಲ್ಲರ ಸಹಕಾರ ಪ್ರೀತಿ ವಿಶ್ವಾಸ ಆಶೀರ್ವಾದ ಇವತ್ತಿದ್ರು ಇರಲಿ ಇವತ್ತು ತಂದೆ ಸತೀಶ್ ಶರ್ಕರು ಅನೇಕ ಇಪ್ಪತ್ತೈದು ವರ್ಷಗಳಿಂದ ಅವರು ಮಾಡಿದಂಥ ರಾಜಕೀಯ ಆಗಿರ್ಬೋದು ಸಾಮಾಜಿಕ ಹೋರಾಟದೊಂದಿಗೆ ನಾವು ಎಲ್ಲ ಗಮನದಲ್ಲಿಟ್ಕೊಂಡು ನಾವೆಲ್ಲ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ ಇವತ್ತು ಜನರ ಆಶೀರ್ವಾದದಿಂದ ಅವರು ಸತತವಾಗಿ ಆ ಕೆಲಸವನ್ನು ಮಾಡ್ಕೊತ ಬಂದಿದ್ದಾರೆ ನಾವು ಕೂಡ ಅವರ ಕೊಟ್ಟಂಥ ಹಾದಿಯಲ್ಲಿ ಅವರು ಕೊಟ್ಟಂಥ ಹೆಜ್ಜೆಗಳಲ್ಲಿ ಮುಂದೆ ನೀಡುವಂಥ ಕಾರ್ಯ ಮಾಡ್ತಾ ಇದ್ದೇವೆ ಅದಕ್ಕೆ ಮತ್ತೊಮ್ಮೆ ಇಲ್ಲಿ ಈ ವೇದಿಕೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು ಎಲ್ಲ ಪ್ರತಿಭಾವಂತ ಯುವಕರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ ಎಲ್ಲ ವಿಜೇತನಂತ ಎಲ್ಲ ತಂಡಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಸತೀಶ್ ಗೌರ ಅವಾರ್ಡ್ಸ್ ವೇದಿಕೆಯನ್ನು ಬೆಳೆಸೋಣ ತಮ್ಮೆಲ್ಲರ ಸಹಕಾರ ಇದಕ್ಕೆ ಇಲ್ಲಂತ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದಾಗ ಅಂತ ಹೇಳ್ತಾ ನನ್ನ ಮಾತನ್ನು ವಶನೇ ಧನ್ಯವಾದಗಳು